ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಭಾರತೀಯ ರೈಲ್ವೆಯಲ್ಲಿ ಬೃಹತ್ ನೇಮಕಾತಿ ಆರಂಭವಾಗಿರುತ್ತೆ. ಆರ್ಆರ್ಬಿಯಿಂದ ಟೆಕ್ನಿಷಿಯನ್ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಪ್ರಕಟವಾಗಿರುತ್ತೆ. 6238 ಹುದ್ದೆಗಳ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ರೈಲ್ವೆ ರಿಕ್ರೂಟ್ಮೆಂಟ್ ಸೆಲ್ನ ವತಿಯಿಂದ 6238 ಟೆಕ್ನಿಷಿಯನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿವರವಾದ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಸೊ ಟೆಕ್ನಿಷಿಯನ್ ವಿಭಾಗದಲ್ಲಿ ವಿವಿಧ ವಿಭಾಗದ ಹುದ್ದೆಗಳ ಒಂದು ನೇರ ನೇಮಕಾತಿ ನಡೀತಾ ಇದೆ. ಸೊ ಟೆಕ್ನಿಷಿಯನ್ ಗ್ರೇಡ್ 1 ಮತ್ತು ಟೆಕ್ನಿಷಿಯನ್ ಗ್ರೇಡ್ 3 ಹುದ್ದೆಗಳು ಇದೆ. ಅದರಲ್ಲಿ ಸಿಗ್ನಲ್ ಇದೆ, ಟ್ರ್ಯಾಕ್ ಮೆಷಿನ್ ಇದೆ, ಬ್ಲಾಕ್ ಸ್ಮಿತ್ ಇದೆ, ಬ್ರಿಡ್ಜ್ ಇದೆ, ಕ್ಯಾರೇಜ್ ಆ್ಯಂಡ್ ವ್ಯಾಗನ್ ಇದೆ, ಡೀಸೆಲ್ ಇದೆ, ಎಲೆಕ್ಟ್ರಿಕಲ್ ಡೀಸೆಲ್ ಇದೆ, ಮೆಕ್ಯಾನಿಕಲ್ ಡೀಸೆಲ್ ಇದೆ, ಹಾಗೆ ಎಲೆಕ್ಟ್ರಿಕಲ್ TRS ಇದೆ, ಎಲೆಕ್ಟ್ರಿಕಲ್ GS ಇದೆ, ಎಲೆಕ್ಟ್ರಿಕಲ್ TRD ಇದೆ, ಹಾಗೆ EMU ಮತ್ತು fitter, refrigeration and air conditioner, ಹಾಗೆ riveter, S&T, welder, crane operator, carpenter, ಹಾಗೆ ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್ ಡೀಸೆಲ್ ಮತ್ತು ಎಲೆಕ್ಟ್ರಿಕಲ್ ವರ್ಕ್ಶಾಪ್, ಹಾಗೆ electrical PU and workshop, fitter PU and WS, machinist workshop, machinist PU and WS, millwright, ಹಾಗೆ ಪೇಂಟರ್, ಟ್ರಿಮ್ಮರ್ ಮತ್ತು ವೆಲ್ಡರ್ ವಿಭಾಗದಲ್ಲಿ ಖಾಲಿರುವ ಒಟ್ಟು 6238 ವೇಕೆನ್ಸೀಸ್ಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಾಗ್ತಾ ಇದೆ. ಸೊ ಟೆಕ್ನಿಷಿಯನ್ ಗ್ರೇಡ್ 1 ವಿಭಾಗದ ಸಿಗ್ನಲ್ ಹುದ್ದೆಗಳು ಇದೆ. ಸೊ ಇದಕ್ಕೆ ವೇತನ 29,200 ರೂಪಾಯಿಂದ ಆರಂಭ ಆಗುತ್ತೆ. 18ರಿಂದ 33 ವರ್ಷದ ವಯೋಮಿತಿ ಇರ್ತಕ್ಕಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟು 183 ಹುದ್ದೆಗಳು ಇದೆ. ಹಾಗೆ ಟೆಕ್ನಿಷಿಯನ್ ಗ್ರೇಡ್ 3 ಹುದ್ದೆಗಳು ಇದೆ. 19,900 ರೂಪಾಯಿ ಇದರ ವೇತನ ಶ್ರೇಣಿ ಇರುತ್ತೆ. ಹಾಗೆ 18ರಿಂದ 30 ವಯೋಮಿತಿಯ ಒಳಗಿರಬೇಕು. ಒಟ್ಟು 6055 ಹುದ್ದೆಗಳನ್ನು ತೋರಿಸಲಾಗಿದೆ. ಹಾಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. SC, ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಎಕ್ಸ್ ಸರ್ವಿಸ್ ಮ್ಯಾನ್ಗೆ, ಸೊ ಅವರು ರಿಟೈರ್ಮೆಂಟ್ ಆಗಿ 3 ಇಯರ್ಸ್ವರೆಗೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಅವರ ಒಂದು ಕೆಟಗರಿಯಲ್ಲಿ 10 ವರ್ಷ ರಿಲ್ಯಾಕ್ಸೇಷನ್ ಎಕ್ಸ್ಟ್ರಾ ಸಿಗುತ್ತೆ. ಸೊ ಅಪ್ಲಿಕೇಶನ್ ಫೀಸು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇದೆ. ಸೊ ಈ 500 ರೂಪಾಯಲ್ಲಿ 400 ರೂಪಾಯಿಯನ್ನು ಅವರ ಬ್ಯಾಂಕ್ ಅಕೌಂಟ್ಗೆ ಮತ್ತೆ ರಿಫಂಡ್ ಮಾಡಲಾಗುತ್ತೆ. ಹಾಗೆ SC, ST, ಮಾಜಿ ಸೈನಿಕ, ಅಂಗವಿಕಲ, ಮಹಿಳಾ ಮತ್ತು ಟ್ರಾನ್ಸ್ಜೆಂಡರ್, ಹಾಗೆ EBC, ಅಂದರೆ minorities or economically backward classes ಏನಿದೆಯಲ್ಲ, ಇವರಿಗೆ 250 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಈ 250 ರೂಪಾಯಿ ಅರ್ಜಿ ಶುಲ್ಕವನ್ನು ಕೂಡ ನಂತರ ಅದನ್ನು ಮತ್ತೆ ತಮ್ಮ ಅಕೌಂಟ್ಗೆ ವಾಪಸ್ ಹಾಕಲಾಗುತ್ತೆ. ಸೊ ಅಪ್ಲಿಕೇಶನ್ ಫೀಸನ್ನು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡೋದಕ್ಕೆ ಅವಕಾಶ ಇದೆ. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್, ಹಾಗೆ ಭೀಮ್ ಮತ್ತು ಇನ್ನಿತರ ವಾಲೆಟ್ಗಳ ಮೂಲಕ ಪಾವತಿಯನ್ನು ಮಾಡ್ಬೋದು.
ಇದರ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಹೇಗಿರುತ್ತೆ ಅಂದರೆ, ಫಸ್ಟ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ನಂತರ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಇದು ಪ್ಯೂರ್ಲಿ ನೀವು ಈ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಲ್ಲಿ ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಇಲ್ಲಿ ITI ಮತ್ತು 10th standard ಕೇವಲ ಎಲಿಜಿಬಿಲಿಟಿಯ ಹೊರತು ಅದರಲ್ಲಿ ಪಡೆದಿರತಕ್ಕಂಥ ಅಂಕಗಳನ್ನು ಈ ಒಂದು ನೇಮಕಾತಿಗೆ ಮೆರಿಟ್ ಪಟ್ಟಿಯನ್ನು ತಯಾರು ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಪರಿಗಣಿಸೋದಿಲ್ಲ. ಸೊ ಗೆಳೆಯರೆ, ಇದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು ಅಂದರೆ, ಟೆಕ್ನಿಷಿಯನ್ ಗ್ರೇಡ್ 1 ಸಿಗ್ನಲ್ ವಿಭಾಗಕ್ಕೆ ಮಾತ್ರ BSc ಆಗಿರಬೇಕಾಗುತ್ತೆ. ಫಿಸಿಕ್ಸ್, ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಥವಾ ಇನ್ಸ್ಟ್ರುಮೆಂಟೇಷನನ್ನು ಒಂದು ಸಬ್ಜೆಕ್ಟನ್ನಾಗಿ BScಯಲ್ಲಿ ಓದಿರಬೇಕಾಗುತ್ತೆ. ಹಾಗೆ ಇನ್ನಿತರ ಎಲ್ಲ ಹುದ್ದೆಗಳಿಗೆ, ಸರಿಸುಮಾರು 6000 ಹುದ್ದೆಗಳಿಗೆ 10ನೇ ತರಗತಿ ಪ್ಲಸ್ ITIಯನ್ನು ಉತ್ತೀರ್ಣ ಆಗಿರಬೇಕು. NCVT ಅಥವಾ SCVTಯಿಂದ ಅಂಗೀಕೃತ ಆಗಿರ್ತಕ್ಕಂಥ ಸಂಸ್ಥೆಯಿಂದ ITI qualification ಆಗಿರಬೇಕು. Electrician, electronics mechanic, instrument mechanic, mechanic ಹಾಗೆ ಇನ್ನಿತರ ಎಲ್ಲ ಏನು ವಿಭಾಗಗಳಿದೆ, ಆ ವಿಭಾಗಗಳಲ್ಲಿ ITIಯನ್ನು ಮಾಡಿದರೆ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಎಲಿಜಿಬಿಲಿಟಿಯನ್ನು ಹೊಂದಿರ್ತೀರಿ. ಡಿಪ್ಲೊಮೊ ಓದಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇಲ್ಲ. ಓನ್ಲಿ ITIಯನ್ನು ಮಾತ್ರ ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಅಥವಾ 10ನೇ ತರಗತಿ ಮಾಡಿ ನೀವು ಯಾವುದಾದ್ರೂ ಆಕ್ಟ್ ಅಪ್ರೆಂಟಿಸ್ಶಿಪ್ ಕೋರ್ಸನ್ನು ಯಾವುದಾದ್ರೂ ಟ್ರೇಡ್ನಲ್ಲಿ ಮುಗಿಸಿದ್ರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. 10ನೇ ತರಗತಿ ಮತ್ತು ಶಿಶಿಕ್ಷು ತರಬೇತಿಯನ್ನು ಪಡೆದಂಥವ್ರು ಅಥವಾ 10ನೇ ತರಗತಿ ITIಯನ್ನು ಪಡೆದಿರ್ತಕ್ಕಂಥವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು ಹೇಗೆ ಅಂತಂದರೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. RRB ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿ, ನಂತರ ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡ್ಬೋದು. ಸೊ ಅಪ್ಲಿಕೇಶನ್ ಸಬ್ಮಿಷನ್ ಮಾಡೋದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೇನೆ, ನೀವು ಒಂದ್ಸರಿ ಚೆಕ್ ಮಾಡಿ. ಹಾಗೆ ಅರ್ಜಿ ಸಲ್ಲಿಸುವಂಥ ಪ್ರಮುಖ ದಿನಾಂಕ ಅಂದರೆ, ಅರ್ಜಿ ಆರಂಭವಾಗುವಂಥದ್ದು ಜೂನ್ 28, 2025ರಿಂದ, ಹಾಗೆ ಕೊನೆಯಾಗುವಂಥದ್ದು ಜುಲೈ 28, 2025. ಅರ್ಜಿ ಶುಲ್ಕ ಪಾವತಿ ಮಾಡೋದಕ್ಕೆ ದಿನಾಂಕ ಜುಲೈ 30, 2025 ಕೊನೆಯ ದಿನಾಂಕ. ಹಾಗೆ ಆಗಸ್ಟ್ 1ರಿಂದ ಆಗಸ್ಟ್ 10ನೇ ತಾರೀಕಿನವರೆಗೂ ಕೂಡ ನೀವು ವಿಂಡೋ ಕರೆಕ್ಷನ್ ಮಾಡೋದಕ್ಕೆ ಅವಕಾಶ ಇದೆ. ಗೆಳೆಯರೆ, ಇದಿಷ್ಟು ಕೂಡ RRBಯಿಂದ ಕಾಲ್ ಮಾಡಿರ್ತಕ್ಕಂಥ 6200ಕ್ಕೂ ಹೆಚ್ಚು ಹುದ್ದೆಗಳ ರಿಕ್ರೂಟ್ಮೆಂಟ್ ಕುರಿತಾಗಿರ್ತಕ್ಕಂಥ ಮಾಹಿತಿ. ಯಾರೆಲ್ಲ 10ನೇ ತರಗತಿ ITIಯನ್ನು ಮುಗಿಸಿದ್ದಾರೆ, ಅವರಿಗೆ ಈ ಒಂದು ವಿಡಿಯೋವನ್ನು ಖಂಡಿತವಾಗಿಯೂ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.